ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಅದ್ಭುತವಾದ ಸರ್ವಜನ ಸಂಮೋಹನ ಮಾಡುವುದು ಹೇಗೆ ಅನ್ನುವುದು ನಿಮಗೆ ಅದರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಸರ್ವಜನ ಅಂದರೆ ಸರ್ವ ಜನಗಳು, ಪ್ರಾಣಿ ಪಕ್ಷಿ, ಜನ, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರನ್ನೂ ಸಂಮೋಹನ ಮಾಡುವ ಯಾವ ರೀತಿ ಇದು ಒಂದು ಶಕ್ತಿ ಅನ್ನೋದು ನಿಮಗೆ ಅದರ ಬಗ್ಗೆ ನಾನು ತಿಳಿಸ್ತಿದ್ದೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಂಡು ಎಷ್ಟೋ ನಿಮ್ಮಲ್ಲಿ ನೀವೇ ಮಾಡ್ಕೋಬೋದು. ಬೇರೆ ಎಲ್ಲಿ ಹೋಗಿ ನೀವು ಅದನ್ನು ಮಾಡಿಕೊಂಡು ತಯಾರು ಮಾಡಿಕೊಂಡು ತಗೊಳ್ಳೋಂಥದ್ದೇನಿಲ್ಲ. ನೀವು ಇದರಲ್ಲಿ ಹಲವಾರು ರೀತಿಯಾದಂಥ ಪರಿಹಾರಗಳಿದ್ದಾವೆ. ಈ ಪರಿಹಾರದಲ್ಲಿ ಯಾವುದನ್ನು ಒಂದು ಮಾಡಿಕೊಂಡು ನೀವೇ ಇದನ್ನು ಗಳಿಸ್ಕೋಬೋದು, ನಿಮ್ಮ ಜೀವನನ ನೀವೇ ರಕ್ಷಣೆ ಮಾಡ್ಕೋಬೋದು. ಆ ರೀತಿಯಾದಂಥ ಒಂದು ನಿಮಗೆ ತಿಲಕಗಳು ಹೇಳ್ತಾ ಇದ್ದೀನಿ. ಹಲವಾರು ಮೂಲಿಕೆಗಳಿಂದ ಮಾಡಿದಂಥ ತಿಲಕಗಳು ನಿಮಗೆ ತಿಲಕ ಆಕರ್ಷಣ ಎಲ್ಲ ರೀತಿಯಲ್ಲಿ ಆಗುವಂಥ ನೀವು ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳೋಂಥ ಶಕ್ತಿ ಪಡಿಬೋದು. ನೀವು ಜನ ಆಕರ್ಷಣೆ ಮಾಡ್ಬೋದು, ಸರ್ವಜನ ಆಕರ್ಷಣೆ ಮಾಡ್ಬೋದು. ನಿಮಗೆ ಎಲ್ಲ ರೀತಿಯಲ್ಲಿ ನಿಮಗೆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ಕೋಬೋದು. ಯಾವ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು ಅನ್ನೋದು ನಿಮಗೆ ಸುಲಭವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇಂಥವೆಲ್ಲ ನೀವು ತಿಳ್ಕೊಂಡ್ರೆ ಮನೆಯಲ್ಲಿ ಒಬ್ಬೊಬ್ಬರು ಇದನ್ನೆಲ್ಲ ತಿಳ್ಕೊಂಡು ಮಾಡಿದ್ರೆ ನಿಮ್ಮ ಕಷ್ಟಗಳನ್ನ ನೀವೇ ಪರಿಹಾರ ಮಾಡ್ಕೋಬೋದು. ಬೇರೆ ನೀವು ಎಲ್ಲಿಯೂ ಅಲಿಯೋ ಥರ ಬೇಕಾಗಿಲ್ಲ. ನೀವು ಈ ಮೂಲಿಕೆಗಳು ಅಂದರೆ ಮೂಲಿಕೆಗಳನ್ನ ನೀವು ಪತ್ತೆ ಹಚ್ಚೋದು ಒಂದೇ ನಿಮ್ಗೆ ಬೇಕಾಗಿರೋದು. ಮೂಲಿಕೆಗಳು ಶುದ್ಧವಾಗಿದ್ದರೆ ನೀವೇನು ಸಾವಿರ ಕೆಲಸ ಮಾಡಿದ್ರೂ ನಿಮಗೆ ಸಕ್ಸಸ್ ಆಗುತ್ತೆ. ಮೂಲಿಕೆಗಳನ್ನ ಪತ್ತೆ ಹಚ್ಚಬೇಕು, ವಸ್ತುಗಳನ್ನ ಪತ್ತೆ ಹಚ್ಕೊಂಡು ನೀವು ಅದನ್ನು ಸಿದ್ಧಿ ಮಾಡ್ಕೊಂಡ್ರಿ ಅಂದರೆ ನೀವೇನು ಕಾರ್ಯ ಬೇಕಾದರೂ ನೀವು ಸಾಧ್ಯ ಮಾಡಬೇಕು ಅಂದರೆ ಮಾಡ್ಬೋದು, ಅಂಥ ಕಾರ್ಯಗಳು ಮಾಡ್ಬೋದು. ಅಂಥದ್ದೊಂದು ನಿಮಗೆ ಅದ್ಭುತವಾದಂಥ ಹಲವಾರು ಥರಗಳಲ್ಲಿ ಮಾಡೋವಂಥದ್ದು, ಒಂದೇ ರೀತಿಯಲ್ಲ, ಹಲವಾರು ಥರ ಕಾರ್ಯಗಳನ್ನ ಮಾಡ್ಕೊಳ್ಳೋವಂಥದ್ದು ನಿಮಗೆ ಒಂದು ಇದನ್ನು ತಿಳಿಸ್ತಾ ಇದ್ದೀನಿ ನೋಡಿ ಪ್ರಿಯ ವೀಕ್ಷಕರೇ. ಈ ಮಂತ್ರನ 1000 ಸತಿ 1000 ಬಾರಿ ನೀವು ಜಪಿಸ್ಕಿ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಸಿದ್ಧಿ ಮಾಡೋ ದಿವಸ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳಲ್ಲಿ, ಭಾನುವಾರ, ಗುರುವಾರ ಇಂಥ ದಿನಗಳಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡಾದ ನಂತರ ನೀವು ಕಾರ್ಯ ಮಾಡೋದಕ್ಕೆ 7 ಸತಿ ನೀವು ಜಪ ಮಾಡಿದ್ರೆ ಸಾಕು. 1000 ಸತಿ ಜಪ ಸಿದ್ಧಿ ಮಾಡಿಕೊಂಡು ಆದ ನಂತರ 7 ಇದನ್ನು ಸಿದ್ಧಿ ಮಾಡಿ, ಇದನ್ನು ನೀವು ಸಿದ್ಧಿ ಮಾಡಿರೋಂಥ ಪದಾರ್ಥಕ್ಕೆ 7 ಬಾರಿ ಜಪ ಮಾಡಿ ಇದನ್ನು ಮಂತ್ರಿಸಿದ್ರೆ ಸಾಕಾಗತ್ತೆ. ಯಾವ ರೀತಿಯಾಗಿ ನೀವು ಸಿದ್ಧಿ ಮಾಡೋದು, ಯಾವುದನ್ನು ನೀವು ಇದನ್ನು ಸಿದ್ಧಿ ಮಾಡ್ತಿದ್ದೀರಾ ಅನ್ನೋದಕ್ಕೆ ನಾನು ತಿಳಿಸ್ಕೊಡ್ತೀನಿ ನೋಡಿ.
ಈಗ ಇದನ್ನು ಒಂದು ನಿಮಗೆ ಇದನ್ನು ನೀವು ಹಣೆಗೆ ಇಟ್ಕೊಳ್ಳೋ ಒಂದು ತಿಲಕಗಳು, ಹಲವಾರು ತಿಲಕಗಳ ಬಗ್ಗೆ ಹೇಳ್ತಿದ್ದೀನಿ. ಸಂಮೋಹನ ತಿಲಕಗಳಿವು. ಈ ಒಂದಲ್ಲ ನಿಮಗೆ ಇದು ಸರ್ವೋಯ್ತು ಅಂದರೆ ಇದು ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ವಸ್ತು ನಿಮ್ಮ ಕೈ ಎಟ್ಕಂಗಿದೆಯೋ ಅಂಥದನ್ನು ನೋಡಿ ಒಂದು ಮಾಡ್ಕೊಳ್ಳಿ. ಇದರಲ್ಲಿ ಹಲವಾರು ತಿಲಕಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದೆಲ್ಲ ಭಾಳ ಪವರ್ಫುಲ್ ಆದಂಥ ತಿಲಕಗಳು, ಪವರ್ಫುಲ್ ಆದಂಥ ಮೂಲಿಕೆಗಳು. ಅದರಿಂದ ಇವಾಗ ನಿಮಗೆ ಒಂದು ಅದ್ಭುತವಾದಂಥ ಒಂದು ತಿಲಕಗಳ ಬಗ್ಗೆ ನಿಮಗೆ ತಿಳಿಸ್ತಿದ್ದೀನಿ ನೋಡಿ. ಈಗ ಒಂದು ತಿಲಕ ತಿಳಿಸ್ತೀನಿ ನಿಮಗೆ. ಇದನ್ನು ಮಾಡುವ ವಿಧಾನ ಹೇಳ್ತಿದ್ದೀನಿ. ಗೋರೋಜನ, ಅಶ್ವಗಂಧ, ಹರತಾಳ ಈ ಮೂರನ್ನು ನೀವು ಸಮಭಾಗ ತಗೋಬೇಕು. ತಗೊಂಡು ಅದನ್ನು ಬಾಳೆ ರಸದಲ್ಲಿ ನೀವು ಅದನ್ನು ಅರಿಬೇಕು. ಅರೆದು ಅದನ್ನು ಚೆನ್ನಾಗಿ ಗಂಧವಾಗಿ ಮಾಡಿ 7 ಬಾರಿ ಇದನ್ನು ಮಂತ್ರ ಹೇಳ್ಬೇಕು. ಈ ಮಂತ್ರನ ಸಿದ್ಧಿ ಮಾಡ್ಕೊಂಡಿರ್ತೀರಲ್ಲ, ಆ ಮಂತ್ರನ 7 ಸತಿ ನೀವು ಮಂತ್ರನ ಅಭಿಮಂತ್ರಿಸಬೇಕು ಆ ತಿಲಕಕ್ಕೆ. 7 ಬಾರಿ ಆ ತಿಲಕನ ನೀವು ಮಂತ್ರಿಸ್ಬಿಟ್ಟು ನೀವು ಹಣೆಗೆ ಧರಿಸ್ಕೊಳ್ಳೋದ್ರಿಂದ ಸಕಲ ಜನ, ಸಕಲ ಜೀವಿ, ಪಶು, ಪ್ರಾಣಿ, ಜನ, ಮಕ್ಕಳು, ದೊಡ್ಡವರು, ಮುದುಕರು, ವಯಸ್ಸು ಯಾರೇ ಬೇಕಾದರೂ ನಿಮಗೆ ಅವರು ಎಂಥ ಜೀವಿಗಳು, ಮನುಷ್ಯರು, ಮಾನವರು ಎಲ್ಲ ಕೂಡ ಸಮೋಹಿತರಾಗ್ತಾರೆ ನಿಮ್ಮನ್ನು ನೋಡಿದ ತಕ್ಷಣ. ಮತ್ತೊಂದು ರೀತಿಯಲ್ಲಿ ನಿಮಗೆ ತಿಳಿಸ್ತೀನಿ. ಮತ್ತೊಂದು ಬಾರಿ ನಿಮಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ರೀತಿಯಾದಂಥ ಒಂದು ತಿಲಕ. ಇದೊಂದು ತಿಲಕ ಆಯಿತು. ಇದಕ್ಕೆ ಮೂರು ಥರದ ಐಟಮ್ಸ್ ಹಾಕಿ ಮಾಡುವಂಥ ತಿಲಕ. ಇನ್ನೊಂದು ತಿಲಕ ಹೇಳ್ತೀನಿ ನೋಡಿ. ಬಿಳಿ ಎಕ್ಕದ ಬೇರು, ಶ್ವೇತಗಂಧ, ಶ್ವೇತ ಚಂದನ, ಅದ್ರ ಜೊತೆಯಲ್ಲಿ ಅದನ್ನು ಅರೆದು ನೀವು ಇದೇ ಮಂತ್ರನ 7 ಬಾರಿ ಮಂತ್ರಿಸ್ಬೇಕು. 7 ಬಾರಿ ಅಂದರೆ ಬಿಳಿ ಚಂದನ ಅದನ್ನು ನೀವು ಅದನ್ನು ಗಂಧನ ತೇದ್ಬಿಟ್ಟು ಅದನ್ನು ನೀವು ಹಣೆಗಿಟ್ಕೊಂಡು ಈ ಮಂತ್ರನ ಹೇಳ್ಬಿಟ್ಟು ತಿಲಕನ ಇಟ್ಕೊಳ್ಳೋದ್ರಿಂದ ನಿಮಗೆ ಇದನ್ನು ಅದ್ಭುತವಾದಂಥ ಸಂಮೋಹನ ಆಗುತ್ತೆ. ಮತ್ತು ಇನ್ನೊಂದು ಹೇಳ್ತಿದ್ದೀನಿ ನೋಡಿ. ಇದು ಹಲವಾರು ರೀತಿ ಇದೆ, ನಿಮ್ಗೆ ಯಾವುದು ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ನೋಡಿ, ಇದೊಂದು ಹೇಳ್ತಿದ್ದೀನಿ. ದಾಳಿಂಬೆ ಗಿಡ ಎಲ್ಲರ ಮನೇಲೂ ಇರುತ್ತೆ, ಎಲ್ಲರಿಗೂ ಸಿಗುತ್ತೆ ಇದು. ಅದರದ್ದು ಬಗ್ಗೆ ಹೇಳ್ತೀನಿ. ದಾಳಿಂಬೆ ಗಿಡ ಅದನ್ನು ಪೂರ್ತಿ ಅದನ್ನು ಗಿಡ ಸಂಪೂರ್ಣ ಅದರ ಪಂಚಾಂಗಗಳು, ಹೂವು, ಹಣ್ಣು, ಬೇರು, ಎಲೆ, ತೊಗಟೆ ಇವೆಲ್ಲನೂ ಕೂಡ ನಿಮಗೆ ಅದನ್ನು ನಿಮಗೆ ಅದು ಕಾರ್ಯಕ್ಕೆ ಬರುತ್ತೆ. ಸಂಪೂರ್ಣ ಗಿಡನೇ ನಿಮಗೆ ಕಾರ್ಯಕ್ಕೆ ಬರುತ್ತೆ. ನೀವು ಶ್ವೇತ ಅದನ್ನು ನೀವೇನು ಮಾಡಬೇಕು, ಶ್ವೇತಗಂಧ ಅದನ್ನು ನೀವೇನು ಮಾಡಬೇಕು, ಅದನ್ನೆಲ್ಲ ಒಂದು ಗಿಡ ಬೇರು ಅಂದರೆ ಅವೆಲ್ಲ ಬೇರು, ಕಡ್ಡಿ, ಕಾಂಡ, ಎಲೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮುರ್ಕೋಬೇಕು. ದೊಡ್ಡ ಗಿಡ ಆಗಿದ್ದರೆ ಅದನ್ನೆಲ್ಲ ಮುರ್ಕೋಬೇಕು. ಯಾಕೆಂದರೆ ಅದು ಹೂವು ಕಾಯಿ ಬಿಟ್ಟಿರಬೇಕು. ಚಿಕ್ಕ ಗಿಡ ಇದ್ರೂ ಆಗುತ್ತೆ, ಚಿಕ್ಕ ಗಿಡನೂ ಬಿಟ್ಟಿರುತ್ತೆ. ಅದನ್ನು ಸಂಪೂರ್ಣ ತಗೋಬೇಕು. ಅದನ್ನೇನು ಮಾಡಬೇಕು, ಅದನ್ನು ಚೆನ್ನಾಗಿ ಕಿತ್ಕೊಂಡು ಅದನ್ನು ಸಂಪೂರ್ಣ ಅದನ್ನೆಲ್ಲ ಸಂಪೂರ್ಣವಾದಂಥ ಬೇರು ಕಾಂಡ ಎಲ್ಲ ತಗೊಂಡು ಅದನ್ನು ಚೆನ್ನಾಗಿ ಅದನ್ನು ಹರಿದು ಹರಿದು ಅದನ್ನು ತುಪ್ಪದೊಂದಿಗೆ ಅದನ್ನು ಚೆನ್ನಾಗಿ ಹರಿದು ಅದನ್ನು ಮತ್ತೆ ನೀವು 7 ಬಾರಿ ಮಂತ್ರ ಸಹ ಜಪ ಮಾಡಬೇಕು. ಮಾಡಿ ಅದನ್ನು ತಿಲಕ ಧರಿಸೋದ್ರಿಂದ ನಿಮ್ಗೆ ಸಕಲ ಜನಗಳು ಸಮ್ಮೋಹಿತರಾಗ್ತಾರೆ, ಸಕಲ ಜೀವಿಗಳು ಕೂಡ ಸಂಮೋಹನ ಆಗ್ತಾರೆ. ಇನ್ನು ಇದು ನಾಲ್ಕನೇದು ಹೇಳ್ತಾ ಇದ್ದೀನಿ ನೋಡಿ. ಇದು ಕರ್ಪೂರ ಮತ್ತು ಮನಿಶೀಲ ಅಂತ ಬರುತ್ತೆ ಒಂದು ಮನಿಶೀಲಗಳನ್ನು ಮತ್ತು ಬಾಳೆ ರಸದಲ್ಲಿ ನೀವು ಅರೆದು ಅದಕ್ಕೆ ಮಂತ್ರಿಸ್ಕೊಂಡು ನೀವು ತಿಲಕ ಧರಿಸ್ಕೊಳ್ಳೋದ್ರಿಂದ ನಿಮಗೆ ಜನ ಭಯ, ನಿಮ್ಮನ್ನು ನೋಡಿದ್ರೆ ಜನ ಭಯ ಪಡ್ತಾರೆ, ನೋಡದೆ ಭಯಪಟ್ಟು ಗೌರವ ಪಡ್ತಾರೆ. ನಿಮ್ಮನ್ನು ನೋಡಿದ್ರೆ ಎಷ್ಟೋ ಜನ ವೈರಿಗಳು ನಿಮ್ಮನ್ನು ನೋಡಿದ್ರೆ ತಿರಸ್ಕಾರ ಮಾಡಿ ನೀವು ಅವ್ರಿಗೆ ನೋಡಿ ಭಯ ಪಡ್ತಿದ್ರೆ ಅಂಥವರು ನಿಮ್ಮನ್ನು ನೋಡಿ ಭಯ ಪಡ್ತಾರೆ, ನಿಮ್ಮನ್ನು ನೋಡಿ ಗೌರವ ಪಡ್ತಾರೆ. ಇದನ್ನು ನೀವು ಧರಿಸ್ಕೊಳ್ಳೋದ್ರಿಂದ, ಇದನ್ನು ನೀವು ಮಾಡಿ ನಿಮ್ಮ ಮನೆಗೆ ತಿಲಕ ಧರಿಸೋದ್ರಿಂದ ಸರ್ವ ಜನಗಳು ನಿಮ್ಮನ್ನು ನೋಡದೆ ಭಯಭೀತರಾಗ್ತಾರೆ. ಇನ್ನೊಂದು ತಿಲಕ ಹೇಳ್ತೀನಿ, ಐದನೇದು. ಇದನ್ನು ಇನ್ನೊಂದು ಐದನೇ ತಿಲಕ ಹೇಳ್ತೀನಿ. ಗೋರೋಜನ, ಕಸ್ತೂರಿ ಮತ್ತು ಸಿಂಧೂರಗಳನ್ನು ನೀವು ಅದನ್ನು ತಗೊಂಡು ನೆಲ್ಲಿಕಾಯಿ ರಸದಲ್ಲಿ ಅರೆದು ಅದನ್ನು ಮತ್ತೆ ನೀವು 7 ಸತಿ ಮಂತ್ರನ ಅಭಿಮಂತ್ರಿಸಿ ನೀವು ಆ ತಿಲಕನ ಧರಿಸೋದ್ರಿಂದ ಸರ್ವಲೋಕನೂ ಕೂಡ ನಿಮಗೆ ಸಂಮೋಹಿತ ಆಗುತ್ತೆ. ನಿಮಗೆ ಸರ್ವಲೋಕನೂ ಸಂಮೋಹನವಾಗ್ತವೆ. ಎಲ್ಲ ಜನ, ಪಕ್ಷಿ, ಪ್ರಾಣಿ ಎಲ್ಲ ಜನಗಳು ಸಂಮೋಹನ ಆಗ್ತಾರೆ. ಮತ್ತು ಇನ್ನೊಂದು ಈಗ ನಿಮಗೆ ಈಗ ಏಳನೇದು ಹೇಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಯಾವ ತಿಲಕ ಅಂದರೆ ಶಂಖಪುಷ್ಟಿ. ಅದೇ ಶಂಖಪುಷ್ಪದ ಹೇಳ್ತೀವಲ್ಲ, ಪುಷ್ಪ ಮತ್ತು ಶಿರಿಶಾಲ. ನಾನು ಇವಾಗ ಒಂದು ವಿಡಿಯೋನಲ್ಲಿ ಹಾಕಿದ್ದೀನಿ ನೋಡಿ. ಅದೇ ಅದನ್ನು ಸಿರಿಶಾಲ ಮತ್ತು ಅದ್ರ ತೊಗಟೆ ಮತ್ತು ಸಾಸಿವೆ, ಅದನ್ನು ಏನು ಮಾಡಬೇಕು, ಶಂಖಪುಷ್ಪದ ಶಂಕುಪುಷ್ಪ, ಸಿರಿಸಾಲ ಮತ್ತು ಅದರ ಅವೆಲ್ಲ ತಗೊಂಡು ಅದರ ತೊಗಟೆ ತಗೊಂಡು ಮತ್ತು ಬಿಳಿ ಸಾಸಿವೆನ ತಗೊಂಡು ಮೂರನ್ನು ಕೂಡ ನೀವು ಚೆನ್ನಾಗಿ ನೀವೇನು ಮಾಡಬೇಕು, ಬಿಳಿ ಬಣ್ಣದ ಹಸುವಿನ ಹಾಲಿನಲ್ಲಿ ಅದನ್ನು ಅರಿದು ಅಭಿಮಂತ್ರಿಸಬೇಕು, ಗಂಧ ಮಾಡ್ಕೋಬೇಕು. ನೀವು ಅದನ್ನು ಕುಟ್ಟಿ ಗಂಧ ಮಾಡ್ತೀರಾ, ಇಲ್ಲಾಂದರೆ ಅದನ್ನು ಗಂಧ ತೇದ್ಬಿಟ್ಟು ಗಂಧ ತಗೊತೀರಾ, ಇಲ್ಲ ಅದನ್ನೆಲ್ಲ ತಗೊಂಡು ಕುಟ್ಟಿ ನೀವು ಇದನ್ನು ಗಂಧವಾಗಿ ಹರಿಬೇಕು. ಇವೆಲ್ಲ ಇಷ್ಟನ್ನು ತಗೊಂಡು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಅದನ್ನು ಅರೆದು ತಿಲಕ ಮಾಡಿಕೊಂಡು, ಇದೇ ತಿಲಕ ಅದನ್ನಾದ ನಂತರ ನೀವೇನು ಮಾಡಬೇಕು, ಅದನ್ನು ಮಂತ್ರಿಸ್ಬೇಕು. ಅದಕ್ಕೆ ಮಂತ್ರನ 7 ಸತಿ ಅದಕ್ಕೆ ಮಂತ್ರನ ನೀವು ಮಂತ್ರಿಸ್ಬಿಟ್ಟು ಏನು ಮಾಡಬೇಕು ಅದನ್ನು ಅಂದರೆ, ಶಂಖಪುಷ್ಟಿ, ಸಿರಿಸಾಲ ಮತ್ತು ಸಾಸಿವೆ ಈ ಮೂರನ್ನು ನೀವೇನು ಮಾಡಬೇಕು, ಅದನ್ನು ಮಂತ್ರಿಸ್ಬಿಟ್ಟು ನೀವೇನು ಮಾಡಬೇಕು, ಬಿಳಿ ಹಸುವಿನ ಹಾಲಿನಲ್ಲಿ ಅರೆದು ಅದನ್ನು ಅಭಿಮಂತ್ರಿಸಿ ನೀವೇನು ಮಾಡಬೇಕು, ಶರೀರಕ್ಕೆಲ್ಲ ಲೇಪನೆ ಮಾಡ್ಕೋಬೇಕು. ನಿಮ್ಮ ಶರೀರಕ್ಕೆಲ್ಲ ಲೇಪನೆ ಮಾಡಿಕೊಂಡು ಅದನ್ನು ಸ್ವಲ್ಪ ಇದಾದ ನಂತರ ಮತ್ತೇನು ಮಾಡಬೇಕು, ಒಂದು ಸ್ವಲ್ಪ ಹೊತ್ತು ಒಂದು ಅವರ್ 2 ಅವರ್ ಆದ ನಂತರ ಅದನ್ನು ನೀವು ಬಿಸಿನೀರಿನಲ್ಲಿ ಸ್ನಾನ ಮಾಡಿ ಅದನ್ನೆಲ್ಲ ಆದ ನಂತರ ನೀವು ಅದನ್ನು ಅದರದ್ದು ತಿಲಕ ಇರುತ್ತಲ್ಲ, ಅದರದಲ್ಲಿ ಮಾಡಿರೋಂಥ ತಿಲಕದ ನೀವು ಮಾಡಿ ಇಟ್ಕೊಂಡಿರ್ತೀರ, ಅದನ್ನೆಲ್ಲ ಮೈಗೆ ಹಚ್ಕೊಂಡು ಸ್ನಾನ ಮಾಡ್ತೀರ. ಮಾಡಾದ್ಮೇಲೆ ಇನ್ನೂ ಇರುತ್ತಲ್ಲ, ಅದನ್ನು ತೆಗೆದು ಹಣೆಗೆ ಆ ತಿಲಕನ ಇಟ್ಕೊಂಡು ನೀವು ಎಲ್ಲ ಯಾವ ಕಡೆನಾದರೂ ಹೋದ್ರೂ ಕೂಡ ಸರ್ವ ಜನರು ಕೂಡ ನಿಮಗೆ ಸಮ್ಮೋಹಿತರಾಗ್ತಾರೆ. ಮತ್ತು ಇನ್ನೊಂದು ರೀತಿಯಾದಂಥದ್ದು ಮಾಡೋದು ಹೇಳ್ಕೊಡ್ತೀನಿ. ತುಳಸಿ ಬೀಜನ ನೀವು ಮತ್ತು ಸಹದೇವಿ ಬೇರ್ನ ಇದನ್ನು ಏನು ಮಾಡಬೇಕು, ತುಳಸಿ ಬೀಜ ಮತ್ತು ಬೇವಿನ ರಸ, ಬೇವಿನ ರಸದಲ್ಲಿ ತುಳಸಿ ಬೀಜನ ಬೇವಿನ ರಸದಲ್ಲಿ ಅದನ್ನು ಅರೆದು ನೀವು ಅದನ್ನು ಅಭಿಮಂತ್ರಿಸಿ ತಿಲಕ ಧರಿಸೋದ್ರಿಂದ ನಿಮಗೆ ಸಮಸ್ತ ಲೋಕಗಳು ಮೋಹಿತವಾಗುತ್ತೆ. ಇದು ಆ ಥರವಾದಂಥ ತಿಲಕಗಳು. ಈ ತಿಲಕದ ನಿಮ್ಗೆ ಯಾವುದು ಬೇಕೋ ಅದು ಮಾಡ್ಕೊಳ್ಳಿ, ನಿಮ್ಮ ಕೈಗೆ ಯಾವ್ದು ಎಟುಕುತ್ತೋ ಅದನ್ನು ತಗೊಂಡು ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ನಿಮಗೆ ನಾನು ಒಂದು ಸಿರಿಸಾಲದಲ್ಲಿ ನಿಮಗೆ ಒಂದು ಹೇಳಿದ್ದೆ, ಅದನ್ನು ನೀವು ಇಟ್ಕೊಂಡು ಗುಳಿಗೆನ ಬಾಯಿನಲ್ಲಿ ಇಟ್ಕೊಂಡ್ರೆ ನೀವು ಯಾರ ಕಣ್ಣಿಗೂ ಗೋಚರವಾಗೋದಿಲ್ಲ ಅಂತ. ಅದು ಸಿರಿಸಾಲ ತುಂಬ ಕೆಲಸ ಮಾಡುತ್ತದು. ಸಿರಿಸಾಲ ಅಂದ್ರೇ ಅದ್ಭುತವಾದಂಥ ಕೆಲಸ ಆಗುತ್ತೆ. ಆದರೂ ಇನ್ನೂ ಹೇಳಕ್ಕೆ ತೀರ್ದು ಇದು ಆ ಥರವಾದಂಥ ನೀವು ಜನಗಳಿಗೆ ನೀವು ನಿಮ್ಮನ್ನು ನೋಡಿದ್ರೆ ಗೌರವ, ಪ್ರೀತಿ, ವಿಶ್ವಾಸ ಎಲ್ಲನೂ ನಿಮಗೆ ಸಿಗುತ್ತೆ. ಅದನ್ನು ಹಚ್ಕೊಂಡು ಮತ್ತೆ ಸ್ನಾನ ಮಾಡಿದ್ರೆ ನಿಮ್ಮನ್ನು ನೋಡಿದ್ರೆ ಸರ್ವ ಜನಗಳನ್ನು ಕೂಡ ಸಮ್ಮೋಹಿತರಾಗ್ತಾರೆ. ಅಂಥ ಒಂದು ಅದ್ಭುತವಾದಂಥ ಇವು ನಿಮಗೆ ತಿಲಕಗಳು. ಈ ತಿಲಕಗಳಲ್ಲಿ ನಿಮಗೆ ಯಾವುದು ಆಗುತ್ತೋ ಅದನ್ನು ಮಾಡಿಟ್ಕೊಂಡು ನೀವು ಜನಗಳಿಗೆ ವ್ಯಾಪಾರ ಮಾಡೋರು, ವ್ಯವಹಾರ ಮಾಡೋರು, ಮತ್ತು ರಿಯಲ್ ಎಸ್ಟೇಟ್ ಮಾಡೋರು, ಮತ್ತು ಏನನ್ನ ವ್ಯವಹಾರಗಳಲ್ಲಿ, ಬಿಸ್ನೆಸ್ಗಳಲ್ಲಿ ಎಲ್ಲರಿಗೂ ಬೇಕೇ ಬೇಕು ಇದು. ಜನಗಳು ಆಕರ್ಷಣೆ ಅಂದರೆ ಯಾರಿಗೆ ಬೇಡ ಯಾರಿಗೆ ಬೇಡ ಬೇಡ ಅಂತ ಹೇಳ್ತೀರಾ. ಒಂದು ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಅರ್ಚಕರಿಗೆ, ಪೂಜಾರಿಗಳಿಗೆ ಇದೆಲ್ಲ ಇಂಥದ್ದೆಲ್ಲ ಜನಗಳ ಸಂಘ ಜಾಸ್ತಿಯಾಗಿ ತುಂಬೋದಕ್ಕೆ ಇದೆಲ್ಲ ಬೇಕೇ ಬೇಕು. ಸರ್ವ ಜನಗಳು ನಿಮಗೆ ಸಮ್ಮೋಹಿತರಾದರೆ ನೀವು ಮಾಡಿದಂಥ ಕಾರ್ಯಗಳೆಲ್ಲ ಸಿದ್ಧವೇ ಆಗುತ್ತೆ. ನಿಮ್ಮನ್ನು ನೋಡಿ ಜನಗಳು ನಿಮ್ಮನ್ನು ತುಂಬ ನಿಮ್ಮ ಹತ್ರ ಆತ್ಮೀಯರಾಗಿ ಬರ್ತಾರೆ ಎಲ್ಲರೂ ಕೂಡ. ಅಂತ ಒಂದು ಯಾರಿಗೇ ಆಗಲಿ ಒಂದು ಅದ್ಭುತವಾದಂಥ ಆಕರ್ಷಣಾ ಸಂಮೋಹನ ಶಕ್ತಿ ಇರಬೇಕು. ಆಗಲೇ ನಾವು ಮಾಡೋ ಅಂಥ ಕಾರ್ಯಗಳು ನಮ್ಗೆ ಜಯವಾಗೋದು. ನೀವು ಇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ನಿಮಗೆ ಭಾಳ ಇನ್ನೂ ತುಂಬ ಇದರಿಂದ ನಿಮಗೆ ಉಪಕಾರ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ನಿಮಗೆ ತುಂಬ ಇದರಿಂದ ನೀವು ಕಾರ್ಯನ ಸಾಧನೆ ಮಾಡ್ಕೋಬೋದು. ಇವೆಲ್ಲ ನಿಮ್ಮ ಕೈಗೆ ಎಟ್ಕಿಸೋಂಥವೇ. ಇದು ಸ್ಥಿತಿ ಮಾಡಿಕೊಂಡು ನಿಮ್ಮ ಕಾರ್ಯನ ಜಯ ಮಾಡ್ಕೊಳ್ಳಿ, ನಿಮ್ಮ ಕಾರ್ಯ ಯಶಸ್ವಿ ಆಗಲಿ ಅಂತ ನಾನು ಇದನ್ನು ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.